ಇವ್ರು ಹಾಡೋದ್ ನೋಡಿ ನನಗೆ ಅಂಜಿಕೆ ಬಂತು. ಬಿಟ್ರೆ ಹುಲಿ ಬಂದಂಗ ಆಗ್ಬೇಕು ಹಿಂಗ.
ಹೌದು ಗೌಡ್ರು.
ಇಡೀ ಜಗತ್ತನ್ನು ಹೇಳಾರ ಸಿರುಡೋಣ ಗ್ರಾಮದಲ್ಲಿ ಎಂತ ಸ್ಥಾನದಲ್ಲಿ ಜಗತ್ತಿಗೆ ಜೈಬೇರಿ ಹೊಡೆದಂತ ಸಿರುಡೋಣಗೌಡರು ಶಾಂತಿಗೌಡರು ಮೇಳ.
ಹೌದು.
ಪಾದ ಹಾಡ ದೇವ್ರೇ. ಕಂದ ತಗದು ಉಳಿಯ ಸತ್ಯ ಸತ್ತರ ಮಾಡಿದ ಕತ್ತಿಯ. ಕಲ್ಬಲ ಮಾಡಿ ಯಾಕ ಹೋಗಬ್ಯಾಡ್ರಿ ಮಗ ದೇವ್ರಿ ಕೈಯ. ಕಲ್ಬಲ ಮಾಡಿ ಯಾದ ಹೋಗದೇವ್ರಿ ಮಗ ದೇವ್ರಿ ಕೈಯ.
ಬಂದು
ಒಟ್ಟಿ ಒಲಗದಾಗ ಗಾಟದ ಮುಹುತ್ತ ಪ್ರಸಿದ್ಧ ಮಾಳಿಂಗರಾಯ ಹಗಲು ರಾತ್ರಿ ಮಾಡಿ ಗುರುವಿನ ಕಾಯ. ಶಿವ ಪಾರ್ವತಿನ ಮರತ ಕೈಲಾಸನ ನೋಡಿಸು ಬಾತಿಕೆಯ. ಶಿವ ಪಾರ್ವತಿನ ಮರತ ಕೈಲಾಸನ
ನೋಡಿಸು ಬಾತಿಯ. ಬಂದು ಕದ ತೆಗೆದ ಗೋಡೆಯ ಸತ್ಯ ಸಿದ್ಧರು ಮಾಡಿದ ಕಥೆಯ. ಗಲ್ಬಲ ಮಾಡಿ ಯಾತ ಹೋಗದಾರ್ ಮುಗಿಯ ತೋರಿ ಕೈಯ. ಗಲ್ಬಲ ಮಾಡಿ ಯಾತ ಹೋಗದಾರ್ ಮುಗಿಯ ತೋರಿ ಕೈಯ.
ಒಟ್ಟಿ ಒಳಗದಾಗ ಗಡ್ಡದ ಮುತ್ಯ ಪ್ರಸಿದ್ಧ ಮಾಳಿಂಗರಾಯ ಹಗಲು ರಾತ್ರಿ ಮಾಡಿ ಗುರುವಿನ ಛಾಯ. ಶಿವ ಪಾರ್ವತಿನ ಮರತ ಕೈಲಶನ ನೋಡಿ ಶುಭಾತಿಥಿಯ. ಶಿವ ಪಾರ್ವತಿನ ಮರತ ಕೈಲಶನ ನೋಡಿ ಶುಭಾತಿಥಿಯ.
ಬಂದು ಪದಾಡತೆ ಕದ ತೆಗೆದ ಗೋಡೆಯ ಸತ್ಯ ಸಿದ್ಧರು ಮಾಡಿದ ಕಥೆಯ. ಕಲ್ಬಲ ಮಾಡಿ ಆತ ಹೋಗದ ಮುಗಿಯ ತೇರು ಕೈಯ. ಕಲ್ಬಲ ಮಾಡಿ ಆತ ಹೋಗದ ಮುಗಿಯ ತೇರು ಕೈಯ.
ಶಿವನಿಗೆಯಲ್ಲಿ ಹುಟ್ಟಿ ತಟ್ಟಿ ಮಾಡನ ನುಲಿಯ ಚಂದಯ್ಯ ತುಡಕೆ ಮಾಡಿ ದಾಸಗೆ ಪ್ರಿಯ. ಅಣ್ಣ ಬಸವಣ್ಣ ಮೆಚ್ಚಿ ಕಲ್ಯಾಣದಲ್ಲಿ ಅವರ ಪಟ್ಟರು ಅನುಮತಿಯ. ಅಣ್ಣ ಬಸವಣ್ಣ ಮೆಚ್ಚಿ ಕಲ್ಯಾಣದಲ್ಲಿ ಅವರ ಪಟ್ಟರು ಅನುಮತಿಯ.
ಸತ್ಯ ಸಿದ್ಧರು ಮಾಡಿದ ಕಥೆಯ ಅತ್ತ ಹೋಗದ ಮುಗಿಯ ತೇರು ಕೈಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ.
ಶಿವನಿಗೆಯಲ್ಲಿ ಹೊಟ್ಟೆ ಸತ್ತಟ್ಟಿ ಮಾಡನ ನುಲಿಯ ಚಂದಯ್ಯ ತೊಡಕೆ ಮಾಡಿ ದಾಸಗಿಟ್ಟ ಪ್ರಿಯ.
ಅಣ್ಣ ಬಸವಣ್ಣ ಮೆಚ್ಚಿ ಕಲ್ಯಾಣದಲ್ಲಿ ಅವಾಗ ಭಕ್ತರ ಅನುಮತಿಯ. ಅಣ್ಣ ಬಸವಣ್ಣ ಮೆಚ್ಚಿ ಕಲ್ಯಾಣದಲ್ಲಿ ಅವಾಗ ಭಕ್ತರ ಅನುಮತಿಯ.
ಸಭಾದಾಗ ಬಂದು ಪವಾಡದ ಕದ ತೆಗೆದ ಗೊಡೆಯ ಸತ್ಯ ಸಿದ್ಧರ್ ಮಾಡಿದ ಕಥೆಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ.
ಹೌದು ಹೌದು.
ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ.
ಬ್ಯಾಲೆ ಇಲ್ಲದ ಮಚ್ಚಿ ಬಸವಣಿಗ ಮಾಡಿದ ಮಾದರ ಹರಳಯ್ಯ, ಮನದಾಗ ಶಿವಜನ ಸತಿಪತಿಯ. ಹೇಸಿ ರಾಜ ಹಸ ಮಾಡಿ ನೆಲಕ ಬಿದ್ದ ಉರಿಯತಮಯ್ಯ. ಹೇಸಿ ರಾಜ ಹಸ ಮಾಡಿ ನೆಲಕ ಬಿದ್ದ ಉರಿಯತಮಯ್ಯ.
ಸಭಾದೊಳಗ ಬಂದು ಪವಾಡದ ಕದ ತೆಗೆದ ಗೊಡೆಯ ಸತ್ಯ ಸಿದ್ಧರ್ ಮಾಡಿದ ಕಥೆಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ.
ಬ್ಯಾಲೆ ಇಲ್ಲದ ಮಚ್ಚಿ ಬಸವಣಿಗ ಮಾಡಿದ ಮಾದರ ಹರಳಯ್ಯ, ಮನದಾಗ ಶಿವಜನ ಸತಿಪತಿಯ. ಹೇಸಿ ರಾಜ ಆಶೆ ಮಾಡಿ ನೆಲಕ ಬಿದ್ದ ಉರಿಯತಮಯ್ಯ. ಹೇಸಿ ರಾಜ ಆಶೆ ಮಾಡಿ ನೆಲಕ ಬಿದ್ದ ಉರಿಯತಮಯ್ಯ.
ಸಭಾದೊಳಗ ಬಂದು ಪವಾಡ ಕದ ತೆಗೆದ ಗೊಡೆಯ ಸತ್ಯ ಸಿದ್ಧರ್ ಮಾಡಿದ ಕಥೆಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ.
ಬೇಡಿದ ಶಿವನಿಗೆ ಕಣ್ಣ ಕೆತ್ತ ಕೊಟ್ಟ ಬೇಡರ ಕಣ್ಣಯ್ಯ, ಜಗದಾಗ ಉಳದಿತ್ತವರ ಕತಿಯ. ಭಕ್ತಿದಿಂದ ಭವ ಸಾಗರ ದಾಟ್ಯನು ಅಬಿಗರ ಚೌಡಯ್ಯ. ಭಕ್ತಿಯಿಂದ ಭವ ಸಾಗರ ದಾಟ್ಸನು ಅಬಿಗರ ಚೌಡಯ್ಯ.
ಸಭಾದೊಳಗ ಬಂದು ಪವಾಡ ಕದ ತೆಗೆದ ಗೊಡೆಯ ಸತ್ಯ ಸಿದ್ಧರ್ ಮಾಡಿದ ಕಥೆಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೇರು ಕೈಯ.
ಈಗ ಹ್ಯಾಂಗ ನಡ್ದದಂದ್ರ,
ಹೆಂಗ ನಡ್ದ್ರಿ?
ಹಂಗಮ್ ಹಾದಿನ ನಿಂಗಂ ಬಸರಾದಂಗ.
ಹೌದು.
ಹಂಗಮ್ ಹಾದಿಂದ ನಿಂಗಂ ಬಸರಾದಂಗ ಆಗ್ಯದ.
ಹೌದಾ?
ಗೌಡ್ರು ಜ್ಞಾನನೇ ಹಚ್ಚ.
ಹೌದು.
ನಾವು ಜ್ಞಾನವಂತರು ಹೇಳ್ತಾರ್ಲಿ ಗೌರು.
ಹೌದು.
ನಿಮ್ ಮುಂದೆ ಬಾಳ ಹೇಳ್ಯಾರ ಶಾಸ್ತ್ರ.
ಹೌದು.
ತಿನ್ನೋದು ಬದ್ನೆಕಾಯಿ.
ಬದ್ನಿಕಾಯಿ. ಹೌದೌದು.
ಅದನ್ನ ಮಾಡಬಾರ್ದ್ರಿ ಗೌಡ್ರ.
ಹೌದು.
ಇಡೀ ಜಗತ್ತೇ ನಿನಗೆ ಹೇಳ್ಯಾರ, ಜ್ಞಾನವಂತಾಗು, ಜ್ಞಾನವಂತಾಗು ಅಂತಾರ.
ಹೌದು. ಹೌದು.
ಜನರಿಗೆ ಜ್ಞಾನ ಅಂತ ಹೇಳ್ತೀನಿ, ನಿನ್ನಾಗ ಬಂದು ಹಾಕಿಲ್ಲ ಜ್ಞಾನ.
ಹೌದಾ?
ಯಾರು ತಪ್ಪು ತಿಳ್ಕೊಬೇಡ್ರಿ.
ಹೌದು.
ಇದ್ರಾಗ ಅನುಭವ ಆಗ್ಬೇಕ ಅವಾಗ.
ಹೌದು.
ಸುಜ್ಞಾನಿಗೆ ಬರ್ಬೇಕು.
ನಾ ಯಾಕೆ ಮಾತಾಡ್ತೀನಿ ತಿಳ್ಕೊರಿ ನೀವು.
ಹೌದು. ಹೌದೌದು.
ನನ್ನ ಬಳಿ ಜ್ಞಾನ ಯಾಕಿಲ್ಲ, ಮಂದಿಗೆ ಜ್ಞಾನ ಛತ್ತ ಹೇಳ್ತಿದೆ.
ಹೌದು.
ಇಡೀ ಜಗತ್ತನ್ನು ಹೇಳಾರ ಸಿರುಡೋಣ ಗ್ರಾಮದಲ್ಲಿ ಎಂತ ಸ್ಥಾನದಲ್ಲಿ ಜಗತ್ತಿಗೆ ಜೈಬೇರಿ ಹೊಡೆದಂತ ಸಿರುಡೋಣಗೌಡರು ಶಾಂತಿಗೌಡರು ಮ್ಯಾಳ
ಹೌದು.
ಯಾಕಾಯ್ತಂತೇಳಿ
ಹಿಂಗ್ಯಾಕಾಯ್ತಂತ ಹೇಳಿ ಚಿಂತೆಯಾಗಿ ಮಂದಿ ಎಷ್ಟೋ ಮಂದಿ ಹೇಳ ಊರಿಗೆ ಬಂದು ಹೇಳಿವಿ.
ಹೌದು.
ಅವಾಗ ಎಲ್ಲಿ ಹೋಗಿತ್ತು ನಿನ್ನ ಜ್ಞಾನ?
ಹೌದು.
ಎಲ್ಲಿ ಹೋಗಿತ್ತು ನಿನ್ನ ಜ್ಞಾನ?
ಹೌದು.
ಶಾಸ್ತ್ರ ಹೇಳಬೇಡ, ಬದ್ನಿಕಾಯಿ ತಿನ್ನೋದು ಮಾಡಬೇಡ. ಇವತ್ತಿ ಸ್ಟೇಜಿನ ಮ್ಯಾಲ ಕರೆ ನೀ ಶಿರಡೋಣಿ ಬೀರಪ್ಪನ ಮಗನೇ ಆಗಿದ್ದೆ ಅಂದ್ರ ಅವನ ಆಜ್ಞಾದಾಗ ನಡೀತೀನಿ ಅಂತ ಹೇಳಿ ಇಲ್ಲಿ ಎಲ್ಲರಿಗೆ ಕೈ ಎತ್ತಿ ಹೇಳೇನಿಲ್ಲ.
ಹೌದು. ಹೇಳನ್ರಿಪ್ಪ, ಹೇಳ್ರಿ.
ಇನ್ನು ಮುಂದೆ ದಾರಿ ಬಿಟ್ಟನಂದ್ರ ಇವನು ಹಾಕ್ರಿ ಅವನು.
ಹೌದು.
ಇದೇನ ಬೀಜ ಮಾತದು?
ಹೌದು.
ಯಾಕಂದ್ರೆ ಊರಿಗೆ ಕಿಮ್ಮತ್ ಕಳಿತಾರೆ ಇವರು.
ಹೌದು.
ಸಿಟ್ಟಿಗೆ ಬರಬೇಡಿ.
ಬೆಳದ ಮ್ಯಾಳದ.
ಬೆಳದ ಮೇಳ ನನಗ ಅಭಿಮಾನ ಬಾಳದ.
ಹೌದು.
ಊರಿಗೆ ಬಂದು ಹೇಳಿನ ಗೌಡ್ರಿಗೆ ಅಲ್ಲಿ ಕೂಡ್ತೀರಿ ಅಲ್ಲಿ ಗೌಡ್ರ ಒಳ್ಳೆ ಮೇಳ ಅದ.
ಹೌದು.
ಸರ್ ನೀವು ಆಗಲಿದ್ರೆ ಏನು ಚಿಂತಿಲ್ಲ, ನಿಮಗೆ ದನಕ್ಕೆ ಕಮ್ಮಾಗಿಲ್ಲ.
ಹೌದು. ಹೌದು.
ನಾಲ್ಕು ಮಣ್ಣಿನ ತಗೊಂಡು ಸಂಘ ಮಾಡಿಕೊಂಡು ಏ ನಮ್ಮ ಅಪ್ಪನ ಪಾವಳಿಯಲ್ಲಿ ಶಿರಡೋಣ ಗ್ರಾಮದಾಗ ಶಾಂತಗೌಡನ ಮ್ಯಾಳ ಶಿರಡೋಣ ಗೌಡ್ರ ಮ್ಯಾಲಿನ ನಮಗೆ ಜೇಡ ಹಚ್ಚಿ ಮೆರೆಸ್ತದತ್ತ ಅನುಸರಿ ಅಂತ ಹೇಳಿದ್ದೇವೆ ನಾವು.
ಹೌದು. ಹೌದು. ಹೌದು.
ಇಲ್ಲಿ ಶಾಸ್ತ್ರ ಹೇಳಕ್ ಬನ್ನಿ ಮಂದಿಗೆ ಇಲ್ಲಿ
ಧ್ಯಾನ ಹೇಳಕತ್ತಾರ.
ಭಕ್ತಿ ಭಕ್ತಿ ಸುಮಾರತ್ ನೋಡು.
ಹೌದು.
ಗೌಡ್ರ
ಭಕ್ತಿಲ ನಡೆಯತ್.
ಹೋಗ್ರಿ.
ಭಕ್ತಿಲ ನಡೆಯೋ ಮುಕ್ತಿಯ ಪಡೆಯೋ ಮಾನವ ಜನ್ಮ ಐಕ್ಯಪ್ಪ ಕಡಿಯೋ.
ಹೌದು.
ನಾ ಯಾಕೆ ಇಟ್ಟತನ ಸುಮ್ ಕೂತೀನಿ?
ಹೌದು.
ಏನೇನು ಬರ್ತದ?
ಒಳ್ಳೆ ಮ್ಯಾಳ ಗೌಡ್ರು ಕೂಡ ಸಂಘಟನೆ ಹಾಡೋರು ಎಂತ ಪುಣ್ಯಾತ್ಮರು ಅವರು.
ಹೌದು.
ನಾವು ಕೂಡಿ ಎಷ್ಟೋ ಮ್ಯಾಳ ಹಾಡಿದೆವು.
ಹೌದು.
ಅಂಥವ್ರನ್ನೆಲ್ಲ ಕಲ್ಲಾಗಿ ಕುಂದ್ರಿಸಿ ತಿರುಗಾಡ್ದಪ್ಪ ನಾಡೆಲ್ಲ.
ಹೌದು. ಹೌದು.
ಯಾರು ಹಾಡ್ ಬರ್ತಾರ ಅವ್ರು ಹೋಗಿ ಮ್ಯಾಳಾಗ ಒಂದು ಪದ ಹಾಡೋದು.
ಹೌದು.
ಎದಕ್ಕೆ ದಾರು ಕುಡಿಲಾಕ ರೊಕ್ಕ ಬರ್ತಾವ 4 ರೂಪಾಯಿ.
ಹೌದು.
ನನಗಿಲ್ಲೇ ನೀವು ಬೇಯಲ್ರಕ್ಕ, ಅದನ್ನ ಮಾಡ್ಲಕ್ ಹೋಗ್ಬೇಡ್ರಿ ಗೌಡ್ರ.
ಗೌಡ್ರು ಬೇಯ್ದ್ರು ಬೇಯಲ್ಲ ನಮಗ,
ಹೌದು.
ನೀವು ಬೇಯ್ದ್ರು ಬೇಯಲ್ರಕ್ಕ ಇವತ್ತ.
ಯಾಕೆ ಹೊಡೆದ್ರು ಚಿಂತಿಲ್ಲ ನಮ್ಮ ಬುದ್ಧಿ ಮಾತಿಗೆ.
ಯಾಕತ್ ಕೇಳ್ರಿ, ನಿನ್ನ ಸ್ಥಾನ ಎಂತದು, ನಿನ್ನ ಊರು ಎಂತದು, ನಿನ್ನ ಸಂಘ ಎಂತದು.
ಯಾಕ್ರಪ್ಪ? ಹೌದು. ಹೌದು.
ಇವತ್ತು ಮಂದಿಗೆ ಎಟ್ಟ ಹೆಮ್ಮೆ ಆಗ್ಯದ ಗೊತ್ತದನ?
ಹೌದು.
ಇವತ್ತು ನಮ್ಮ ಗೌಡ್ರು ಇಂಗಳೇಶ್ವರ ಸಿರ್ಸಾಲ್ನ ಕೂಡ ಹಾಡ್ತಾನ ತಿಳ್ಕೊಂಡ ಎಲ್ಲದಕ್ಕಿಂತ ಅವ್ರಿಗೆ ಬಹಳ ಹೌಶ ಆಗ್ಯದ.
ಹೌದು. ಹೌದು.
ನೀವು ಹಾಡ್ಲಕತ್ತಿರ್ತೇನೆ, ನಿಮ್ಮ ನೋಡಿ ನಮಗ್ ಹೌಶ ಆಗ್ಯದ.
ಹೌದೌದು.
ಯಾಕಂದ್ರ ಅಗಳೇ ಪ್ರಮಾಣ ಮಾಡಿ ಹೇಳ್ತೇನೆ, ನಿಮ್ಮ ಆಜ್ಞಾದಾಗ ನಡೀತೀನಿ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಪ್ಪ.
ಕೊತ್ತ ಮಂದಿಗೆ ಎಲ್ಲರಿಗೂ ಕೈ ಎತ್ತಿ ಹೇಳ್ಯಾರ.
ಹೌದು.
ನಿಮ್ದಿಟ್ ನೆದರಿಲ್ರಿ.
ಎಲ್ಲಾರ್ದು ನೆದರಿರ್ಲಿ ದಯವಿಟ್ಟು.
ಹೌದು.
ಯಾಕಂದ್ರ ಇರ್ಲಿ, ಹೇಳೋದು ಬಹಳ ಸರಳ ಅದ, ಅದ್ರಂಗ ನಡೆಯೋದು ಕಷ್ಟ.
ಹೌದು, ಬಿರಿ ಐತಿ.
ಹಾ ಗೌಡ್ರ, ನಮ್ದು ಇದೇ ಒಂದು ವಿನಂತಿ, ಏನೂ ಇಲ್ಲ, ನಮಗೆ ಸಂಘಟನೆಯನ್ನು ಮಾಡಿಯಲ್ಲ ಬಹಳ ಸಂತೋಷ ಅದ.
ಹೌದು.
ಬೆಳಿಲಿ ನಮ್ ಗೌಡ್ರು.
ಹೌದು.
ನಾ ಹೇಳಿದಾಗ ಅವ್ರಿಗೆ ಜ್ಞಾನ ಬಂದಿಲ್ಲ, ಈಗರೇ ಜ್ಞಾನ ಬಂದದ ಅಂತ ತಿಳ್ಕೊಂಡಿವಿ.
ಹೌದು.
ಇದೇ ಆಜ್ಞೆದೊಳಗ ಈ ಸಂಘ ಹಿಂಗೆ ಉಳಿಸ್ಕೊಂಡು ನಮಗ ಈ ಶ್ರಾವಣ ಮುಕ್ತದಾಗ ಇನ್ನೊಮ್ಮೆ ಎಲ್ಲರೂ ಕೂಡಿದ್ರೆ ಅಂದ್ರೆ ಬಹಳ ಸಂತೋಷ ಆಗ್ತದ.
ನಡೀರಿ. ಹೌದು.
ಅದಕ್ಕ ನಾವು ಸಿರ್ಸಾಲ್ ಬೈದ ಅಂತೇಳಿ ತಪ್ಪು ತಿಳ್ಕೊಬೇಡಿ.
ಹೌದು.
ಅದಕ್ಕೆ ಪುಣ್ಯಾತ್ಮ ಇಂಥ ಹೆಸರು ಉಳಿಸ್ಕೊಂಡು ಹೋಗು, ಏನು ಜಗತ್ತದಾಗ ಅಲ್ಲಿ ಇಲ್ಲಿ ತಿರುಗಾಡ್ದು ಬಿಡು, ಎಲ್ಲರೂ ಹೋಗಿ ಏನಾರ ಆಗಿ ಏನಪ್ಪ ಶಿರಡೋಣ ಮಸ್ತ್ ಗೌಡ್ರು ಏನೂ ಉಳುದಿಲ್ರಿ.
ಹೌದು. ಹೌದು. ಹೌದೌದು.
ಅದನ್ನ ನಾವು ಕೆಡಿಸ್ಕೋತೀವಿ.
ಹೌದು.
ಅದಕ್ಕೆ ದಯವಿಟ್ಟು ಇಂಥದ್ದು ಮಾಡ್ಲಕ್ ಹೋಗ್ಬೇಡ್ರಿ. ಒಳ್ಳೆ ಕಲಾವಂತರ ಮಾಸ್ತರು ಕೂಡ ಹಾಡಾಗಿ ಏನ್ರಿ ಮೇಳ.
ಹೌದು.
ನಮ್ಮ ಊರಿಗೆ ಕರ್ಸಿದೇವು ಸರ್ ಗೌಡ್ರನ್ನ, ಶಿರಡೋಣ ಮಾಸ್ತರು ಕೂಡಿ ಹಾಡ್ತಿದ್ರು. ಇವ್ರು ಹಾಡೋದ್ ನೋಡಿ ನನಗೆ ಅಂಜಿಕೆ ಬತ್ತು.
ಹೌದು.
ಬಿಟ್ರೆ ಹುಲಿ ಬಂದಂಗ ಅದಕ್ಕೆ ಹಿಂಗ ಕಣಿಕೆನ ಇಲಿ ಆಗ್ಯಾನಿ.
ಹೌದು ಗೌಡ್ರು. ಹೌದು.
ನನಗೂ ಆಗ್ಯದ 58 ನಡೆದವ ನನಗ.
ಹೌದು.
ನಮ್ಮಟ್ಟು ಒದರಾಡ್ಯಾರ ನೀವ್ರು. ಇನ್ಕಾವರಿಗೆ ನಾವು ಕಂಡೀಷನ್ ಹೇಳ್ತೀನಿ, ಮಾತಾಡೋ ನಿದ್ಕೆ ತಪ್ಪದ. ಈಗ ನಾನು ಮಾಡೀನಿ ಎಂದು ಕಲ್ಲು ಹೊಡಿತಿದ್ದೇನ್ರಿ ಬಡತನ ಪರಿಸ್ಥಿತಿ ಒಳಗ.
ಹೌದು.
5-6 ಮಂದಿ ಕೂಡಿ ಒಬ್ಬನ ಬಲ್ಲಿ ಬಟ್ಟಿ ತಗ್ಸೋದು ಎಲ್ಲ ಕೊಟ್ಟು ದಾರು ಕುಡುದು.
ಹೌದು. ಹೌದು.
ನಾವು ಆ ಕಲ್ಲು ಹೊಡ್ಯಾಗ ನಾ ಆಡಿಕೆಯಾಗ ಇದ್ದಿದ್ದಲ್ಲ, ಮಾತಾಡ್ಲಕ್ ಬರ್ತಿದಿಲ್ಲ. ಯಾಕಂದ್ರ ಅದ್ರ ಸುಮಾರು ಯಾವುದು ಅಲ್ಲ ದಗದ.
ಹೌದು.
ಅದಕ್ಕೆ ಹೇಳ್ತೀನಿ, ಇನ್ನ ದನಿ ಐತಿ, ಏನ ಏನು ಮಿಂಚ್ ಹೋಗಿಲ್ಲ ಮಾತಾ.
ಹೌದೌದು.
ಇದನ್ನು ಉಳಿಸ್ಕೊಂಡು ಹೌದು ಶಿರಡೋಣ ಗೌಡ್ರು ಅನ್ಸ್ಕೊಂಡ್ರಿ ಅಂದ್ರ ಎಲ್ಲ ನಿಮಗ ಬೆಲೆ ಕೊಟ್ಟಂಗ, ನಮ್ಮ ಬೀರಪ್ಪನ ಹೆಸರು ತಂದಂಗ ಆ ಬೀರಪ್ಪನ ಆ ವರವು ನಿನಗ ಆಗಲಿ ಅಂತ ಹೇಳಿ ನನಗೆ ಇದೇ ಅದ. ನಾವು ಮತ್ತೊಂದು ಅವ್ರಿಗೆ ಕಾಡ್ಸದ್ದು ಇಲ್ಲ, ಅವ್ರು ನಾವು ಕುಸ್ಕೊಂಡಿಲ್ಲ, ನಮ್ದು ಅವ್ರು ಕುಸ್ಕೊಂಡಿಲ್ಲ.
ಹೌದೌದು.
ಶಿರಡೋಣ ಮ್ಯಾಳೆ ಅಂತದ್ ಹೆಂಗಾಗ್ಯದ ಅಂತೇಳಿ ನಮಗೂ ಚಿಂತೆ ಆಗ್ಯದ.
ಹೌದು.
ಅದಕ್ಕೆ ದುಃಖನೂ ಬರ್ತದ ಮತ್ತು ಒಳಗೊಂದು ಟೈಮ್ದಾಗ ಎಲ್ಲ. ಅದಕ್ಕೆ ಅವ್ರು ಪ್ರಮಾಣ ಮಾಡ್ಯಾರ ಅಂತ ಹೇಳಿ ನಾ ಇಟ್ಟು ಮಾತಾಡ್ದೆ. ಆ ಪ್ರಮಾಣ ತಕ್ಕ ನಡಿಯಪ್ಪ ಪುಣ್ಯಾತ್ಮ, ಆ ವಚನ ಪ್ರಕಾರ ನಡಿಬೇಕು, ಅದನ್ನ ಜ್ಞಾನದಿಂದ ನಡಿಬೇಕು ಅಂತ ಹೇಳಿ ಇದೇ ಅದ.
ಧ್ಯಾನದಿಂದ ನಡಿಬೇಕು.
ಏನೋ ಇಂಗಳೇಶ್ವರ ಸಿರ್ಸೈಲ ಗೌಡ್ರಿಗೆ ಏನೋ ನಾವು ಅವ್ರ ತಮ್ಮರಾಗ್ಬೇಕು, ನಾವು ಎರಡೂ ಒಂದೇ ಮೇಳ್ಕರೆ ಅಣ್ಣ ತಮ್ಮರ ಹಂಗೆ ಬಂದೀವಿ.
ಹೌದು.
ಅದಕ್ಕೆ ಶ್ರೀಶೈಲ ಹೆಂಗಂದ ನಮ್ಮ ಊರಾಗ ಬಂದು ಏನ್ ತಿಳ್ಕೊಬೇಡ್ರಿ, ಏನೋ 10 ಸಾರಿ ಬೈತಿನ, ಇನ್ನ ಈ ಸುದ್ದಿಗೆ ಬರ್ತಾನೆ ಬೇಯವನೇನ.
ಹೌದು.
ಇದ್ರಾಗ ಏನದ, ನೀ ಮನುಷ್ಯ ಆಗ ಮೊದಲ ಏನಾಗಬೇಕು, ಮೊದಲು ಮನುಷ್ಯ ಆಗಬೇಕಂತ
ಹೌದು. ಹೌದು.
ಅದೆಲ್ಲ ಒಂದು ಇರ್ಲಿ. ನಾವು ಏನೋ ನಮಗ್ ತಿಳಿದಷ್ಟು ಗೌಡ್ರಿಗೆ ಹೇಳಿದೆವು, ಎಲ್ಲ ಮಂದಿಗೆ ಬಹಳ ಸಂತೋಷ ಆಗ್ಯದ.
ಹೇಳೇವಿ.
ಹಗಲೇ ಒಬ್ರು ಹೇಳಿದ್ರು, ನಮ್ಮ ಗೌಡ್ರು ಹಾಡ್ತಾರೆ ಅಂತಂದ್ರ ನೀವು ಬಂದಿರಿ ಅಂತ ಹೇಳಿ ಬಹಳ ಸಂತೋಷ ಆಗ್ಯದ. ಎಷ್ಟು ಮಂದಿ ನಿಮಗೆ ಬೆಂಬಲ, ಎಷ್ಟು ಮಂದಿ ಬೆಲೆ ಕೊಡೋರು, ಇಂಥ ಬೆಲೆ ಸಿಗ್ತದನ?
ಕಂಡ
ಕಳಕೊಂಡು ಹುಡುಕ್ಯಾಡಿದ್ರೆ ಸಿಗುದಿಲ್ಲ.
ಹೌದು.
ಎಲ್ಲಿ ಎಲ್ಲಿ ಕಳೆದಾದ ಅಲ್ಲೇ ಹುಡುಕ್ಯಾಡ್ಬೇಕು ಅಂತ ಹೇಳ್ತಾರ.
ಹೌದು.
ಇದೇ ನಮ್ಮ ಸರ್ ಪದ ಮಾಡಿದ್ರು, ಗೌಡ್ರು ಹಾಡ್ತಿದ್ರು. ಏನ್ರಿ, ಸುಯೋಗ ಒಮ್ಮೆ ಸಿಗತೈತಿ, ಸಿಕ್ಕಾಗ ಸೊಕ್ಕಿಲೆ ತಿರುಗೈತಿ.
ಸಿಕ್ಕಾಗ ಸೊಕ್ಕಿಲೆ
ಹಾಡಿರಿಲ್ರಿ ನಿಮ್ ಪದನೇ ನಾವು ಒಯ್ದು ಹಾಡಿನಿ, ಕ್ಯಾಸೆಟ್ದಾಗ ಮಾಡೀನಿ.
ಕಳ್ಕೊಂಡ
ಸುಯೋಗ ಒಮ್ಮೆ ಸಿಗತೈತಿ, ಸಿಕ್ಕಾಗ ಸೊಕ್ಕಿಲೆ ತಿರುಗೈತಿ, ಕಳ್ಕೊಂಡ ಮ್ಯಾಲ ಕಬರ್ಗೇಡಿಯಾಗಿ ಅಳ್ಕೋತ ತಿರುಗೈತಿ.
ಸೊಕ್ಕಿಲೆ. ಹೌದ್.
ನಮ್ಮ ಬಾಳೆ ಅಳ್ಕೋತ ತಿರುಗಾಡೋದು ನೋಡ್ದವ್ರಿಗೆ ಅವ್ರ ಇರ್ಲಿ. ಸ್ಥಾನ ಇಟ್ಕೋರಿ. ಇಟ್ಕೊಂಡು ಮ್ಯಾಳ ಇವತ್ತೇನು ಹಾಡಿರಿ ನಮ್ಮ ಸ್ಟೇಜ್ನಾಗ, ಇಲ್ಲಿ ನಾವು ಹಾಡಿವಿ ಅಪ್ಪನ ಮುಂದ, ಇದೇ ಹಿಂಗೆ ಸಾಗಿ ನಡಿಬೇಕಂತ ಹೇಳಿ ನಮ್ದೊಂದು ಬೇಡಿಕೆ ಅದ. ಬೆಲೆ ಇಲ್ಲದ ಮತ್ತೆ ಬಸವಣ್ಣ ಮಾಡಿದ ಮನದಾಗ ಶಿವದೇನ ಶಕ್ತಿ ಪಟ್ಟಿಯ ಹೇಸಿ ರಾಜ ಆಶೆ ಮಾಡಿ ನೆಲಕ ಬಿದ್ದ ಉರಿಯತೆ ಕೊನೆಯ. ಹೇಸಿ ರಾಜ ಆಶೆ ಮಾಡಿ ನೆಲಕ ಬಿದ್ದ ಉರಿಯತೆ ಕೊನೆಯ.
ಬೇಡಿದ ಶಿವನಿಗೆ ಕಣ್ಣ ಕೆತ್ತಿ ಕೊಟ್ಟ ಹೇಳರು ಕಣ್ಣಯ್ಯ, ಜಗದಾಗ ಉಳಿದಿಟ್ಟವರ ಕಥೆಯ. ಭಕ್ತಿದಿಂದ ಭವ ಸಾಗರ ದಾಟಿಸನು ಅಂಬಿಗರ ಚೌಡಯ್ಯ. ಭಕ್ತಿದಿಂದ ಶಿವಸ್ಥಾನ ಬೆಳಸನು ಅಂಬಿಗರ ಚೌಡಯ್ಯ.
ಸಭಾದೊಳಗ ಬಂದು ಪದಾರ ಕದ ತೆಗೆದ ಕೊಡುವ ಸತ್ಯ ಸಿದ್ಧರು ಬರೆದ ಕಥೆಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೋರು ಕೈಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೋರು ಕೈಯ.
ಉಕ್ಕಿನ ಕಡಲಿ ಮಾಡಿ ಊಟಕ್ಕ ನೀಡಲು ತಾಯಿ ಅನಿಸೂಯ, ತ್ರಿಮೂರ್ತಿಗಳು ಆಗಿ ಹೋದ್ರು ಮಾಯ. ಸಣ್ಣ ಶಿಶುವಿನ ಮಾಡಿ ತೊಟ್ಟಿಲದಾಗ ಹಾಕಿ ತೂಗಿ ಎರಡು ಕೈಯ. ಸಣ್ಣ ಶಿಶುವಿನ ಮಾಡಿ ತೊಟ್ಟಿಲದಾಗ ಹಾಕಿ ತೂಗಿ ಬಿಟ್ಟಾಳ ಕೈಯ.
ಸಭಾದೊಳಗ ಬಂದು ಪದಾರ ಕದ ತೆಗೆದ ಕೊಡುವ ಸತ್ಯ ಸಿದ್ಧರು ಬರೆದ ಕಥೆಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೋರು ಕೈಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೋರು ಕೈಯ.
ದೇಶದೊಳಗ ನಮ್ಮ ಕಾಸ ರೇವಣಸಿದ್ದರ ಗುಡಿಯ ಹೋಗಕ ಎರಡು ಜನಿಗೆ ಒಳಿಯ. ಭೀಮನ ಮಾಸ್ತರ ಹಿಂಗ ಪದ ಮಾಡಿ ಹೇಳನು ಕಾಶದರ ನುಡಿಯ. ಭೀಮನ ಮಾಸ್ತರ ಹಿಂಗ ಪದ ಮಾಡಿ ಹೇಳನು ಕಾಶದರ ನುಡಿಯ.
ಸಭಾದೊಳಗ ಬಂದು ಪದಾರ ಕದ ತೆಗೆದ ಕೊಡುವ ಸತ್ಯ ಸಿದ್ಧರು ಬರೆದ ಕಥೆಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೋರು ಕೈಯ. ಕಲ್ಬಲ ಮಾಡಿ ಅತ್ತ ಹೋಗದ ಮುಗಿಯ ತೋರು ಕೈಯ.
ದೇಶದೊಳಗ ನನ್ನ ಕಾಶ ಸಿಗಳ ಊರ ಬೀರದೇವರ ಗುಡಿಯ ಹೋಗಕ ಎರಡು ಕೆದಗೆ ಒಡೆಯ. ಭೀಮನ ಮಾಸ್ತರ ಹಿಂಗ ಪದ ಮಾಡಿ ಹೇಳನು ಕಾಶದರ ನುಡಿಯ. ಭೀಮನ ಮಾಸ್ತರ ಹಿಂಗ ಪದ ಹೇಳನು ಕಾಸಿದರ ನುಡಿ.
ಸಭಾದೊಳಗ ಬಂದು ಪದಾಡದ ಸದಾ ತಿಳಿದ ಗಡಿಯ ಸತ್ಯ ಸಿದ್ಧರು ಬರೆದ ಕಥೆಯ ಕಲ್ಬಲ ಮಾಡಿ ಎತ್ತ ಹೋಗದ ಮುಗಿಯ ತೋರು ಕೈಯ, ಕಲ್ಬಲ ಮಾಡಿ ಎತ್ತ ಹೋಗದ ಮುಗಿಯ ತೋರು ಕೈಯ.